ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಂಜು ಊರಿಗೆ ಬಂದಿದ್ವಿ. ಬೆಳಗ್ಗೆ ತಿಂಡಿ ಎಲ್ಲ ಆದ ನಂತರ ನಮ್ಮ ಹಳ್ಳಿ ಕಡೆ ಎಲ್ಲ ತೋಟ ಇರುತ್ತೆ. ತೋಟದಲ್ಲಿ ಅಡಿಕೆ ಜೊತೆಗೆ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾರೆ. ಎಕ್ಸಾಂಪಲ್ ಕಾಫಿ, ವೆನಿಲಾ, ಏಲಕ್ಕಿ ಹೀಗೆ. ಕೆಲವೊಬ್ಬರ ಮನೆಯಲ್ಲಿ ಯಾವುದೋ ಒಂದೆರಡು ಇರುತ್ತೆ, ಅಂದರೆ ಕಾಫಿ ಅಥವಾ ವೆನಿಲಾ ಹೀಗೆ. ನಮ್ಮ ಮನೆಯಲ್ಲಿ ಒಂದೆರಡು ವೆನಿಲಾ ಬಳ್ಳಿ ಇತ್ತು, ಅದಕ್ಕೆ ಹೂ ಬಿಟ್ಟಿತ್ತು. ವೆನಿಲಾ ಪಾಲಿನೇಷನ್ ಮಾಡೋದಿತ್ತು. ನನಗೆ ಪಾಲಿನೇಷನ್ ಮಾಡೋದಕ್ಕೆ ಬರ್ತಿರಲಿಲ್ಲ. ನನ್ನ ನಾದಿನಿ ಹೂ ಬಿಟ್ಟಾಗೆಲ್ಲ ಪಾಲಿನೇಷನ್ ಮಾಡ್ತಾಯಿದ್ಲು. ಅವಳು ಮಾಡೋದನ್ನ ನಾನು ನೋಡ್ತಾ ಇದ್ದೆ, ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. ಅವಳು ನನಗೆ ಹೇಳ್ಕೊಟ್ಲು, ನಾನು ಕೂಡ ಒಂದು ಹೂವಿಗೆ ಮಾಡಿದೆ. ತುಂಬ ಖುಷಿ ಆಯಿತು, ಹೊಸದೇನೋ ಒಂದನ್ನು ಕಲ್ತಾಗಾಯಿತು. ಎಲ್ಲರೂ ಮನೆಯಲ್ಲೇ ಇದ್ವಿ. ಒಂದು ದಿನದ ಟ್ರಿಪ್ ಮಾಡೋಣ ಅಂತ ಯೋಚನೆ ಬಂತು. ಆಗ ನಮಗೆ ನೆನಪಾಗಿದ್ದೆ Uttarakannada ಜಿಲ್ಲೆ Siddapura ದ ಬಾನ್ಕುಳಿ ಮಠ. ಇಲ್ಲಿಯ ವಿಶೇಷತೆ ಅಂತಂದರೆ ಗೋಸ್ವರ್ಗ. Siddapura ದಿಂದ ಕುಮಟಾ ರೋಡಲ್ಲಿ ಹೋಗಿ ಬಾನ್ಕುಳಿ ಮಠಕ್ಕೆ ಹೋಗುವ ದಾರಿ ಅಂತ ಬೋರ್ಡ್ ಕಾಣಿಸುತ್ತೆ. ಈ ಅಡ್ಡ ರೋಡಲ್ಲಿ ಹೋಗಬೇಕಾಗುತ್ತೆ. ದಟ್ಟ ಕಾನನದ ನಡುವೆ ರೋಡ್ ಸಾಗ್ತಾ ಹೋಗುತ್ತೆ. ರೋಡ್ ತುಂಬ ಚೆನ್ನಾಗಿದ್ದು ಕಾರು ಬೈಕಲ್ಲಿ ಹೋಗೋದಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. Siddapura ದಿಂದ ಅಂದಾಜು 6 ಕಿಲೋಮೀಟ್ರ್ ಆಗುತ್ತೆ. ನಾವು ಬಾನ್ಕುಳಿ ಮಠಕ್ಕೆ ರೀಚ್ ಆದ್ವಿ. ಸುಮಾರು ವೆಹಿಕಲ್ಸ್ ನಿಂತ್ಕೊಂಡಿತ್ತು ಹೊರಗಡೆ. ಏನಪ್ಪ ಇಷ್ಟೊಂದು ವೆಹಿಕಲ್ಸ್ ಇದೆ ಅಂತ ನೋಡಿದ್ರೆ ಇಲ್ಲಿ ಒಂದು ಮದುವೆ ನಡೀತಾ ಇತ್ತು. ಆಗಾಗ ಮದುವೆ ನಡೀತಾ ಇರುತ್ತೆ ಇಲ್ಲಿ. ಹೊರಗಡೆ ಸಗಣಿ ಬೆರಣಿಗೆ ಒಣಗಿಸಿಟ್ಟಿದ್ರು. ಶ್ರೀರಾಮ ದೇವರ ಸನ್ನಿಧಿ ಇದೆ. ಈ ಮಠ ಶ್ರೀರಾಮಚಂದ್ರಾಪುರ ಮಠಕ್ಕೆ ಸೇರಿರುವಂಥ ಮಠ ಆಗಿದೆ. ಒಳಗಡೆ ಹೋದರೆ ದೊಡ್ಡದಾದ ಪಾದುಕೆ ಇದೆ. ಈ ಪಾದುಕೆನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಪ್ರತಿನಿತ್ಯ ಪೂಜೆ ಆಗುತ್ತೆ ಇಲ್ಲಿ. ಇಲ್ಲೇ ಪಕ್ಕದಲ್ಲಿ ಸ್ವರ್ಗಸುಧಾ ಅನ್ನುವಂಥ ಶಾಪ್ ಇದೆ. ಈ ಶಾಪಲ್ಲಿ ಬಟ್ಟೆ, ಶರ್ಟ್ಸು, ಹಾಗೆ ಹೆಣ್ಮಕ್ಕಳ ಕುರ್ತಾ, ಸೀರೆ ಸಿಗುತ್ತೆ. ಕಡಿಮೆ ರೇಟಲ್ಲಿ ಸಿಗುತ್ತೆ. ಹಾಗೆ ಮನೆಗೆ ಬೇಕಾಗುವಂತಹ ಪುಡಿಗಳು, ಒಂದಷ್ಟು ಮನೆಗೆ ಬೇಕಾಗುವಂತಹ ಐಟಮ್ಸ್ಗಳಿದೆ. ಚಿಕ್ಕ ಮಕ್ಕಳಿಗೆ ಬೇಕಾಗುವಂಥ ಚಾಕ್ಲೇಟ್ಸ್ಗಳಿದೆ, ಬುಕ್ಸ್ ಇದೆ, ಬ್ಯಾಗು, ಪರ್ಸ್ಗಳಿಲ್ಲಿ ಸಿಗುತ್ತೆ. ಇಲ್ಲಿ ಕಡಿಮೆ ದರದಲ್ಲಿ ಸಿಗತ್ತೆ.
ಬಾನ್ಕುಳಿ ಮಠದ ಒಂದು ಪಕ್ಕದಲ್ಲಿ ಸ್ವರ್ಗಸುಧಾ ಅಂಗಡಿ ಇದ್ದರೆ, ಇನ್ನೊಂದು ಪಕ್ಕದಲ್ಲಿ ಬಾನ್ಕುಳಿ ಮಠದ ವಿಶೇಷವಾದ ಮಹತ್ವವಾದ ಹೋಗಲೇಬೇಕಾದಂಥ ಜಾಗ ಗೋಸ್ವರ್ಗಕ್ಕೆ ಹೋಗುವ ದಾರಿ ಇದೆ. ಹಸಿರು ತೋಟದ ನಡುವೆ ಗೋಸ್ವರ್ಗಕ್ಕೆ ಹೋಗಬೇಕಾಗತ್ತೆ. ಸಹಸ್ರ ಸಂಖ್ಯೆಯ ಗೋವುಗಳ ಸ್ವಚ್ಛಂದ ಸಾಮ್ರಾಜ್ಯವೇ ಗೋಸ್ವರ್ಗ. ಬಾನ್ಕುಳಿ ಮಠವನ್ನು ನೋಡೋದಕ್ಕೆ ಬರುವ ಹೆಚ್ಚು ಜನರು ಗೋಸ್ವರ್ಗವನ್ನು ನೋಡೋದಕ್ಕಾಗಿಯೇ ಬರ್ತಾರೆ. ಬಾನ್ಕುಳಿ ಮಠವನ್ನು ನೋಡಿ ಗೋಸ್ವರ್ಗವನ್ನು ನೋಡದೇ ಇದ್ದರೆ ನಷ್ಟ ಆಗೋದಂತೂ ಹೌದು. ವಿಶಾಲ ಜಾಗದಲ್ಲಿ ಗೋವುಗಳು ವಾಸಿಸಲು ಅನುಕೂಲವಾಗುವಂತೆ ಕಟ್ಟಡವನ್ನು ನಿರ್ಮಿಸಲಾಗಿದೆ. 1 ಲಕ್ಷ ಚದರಡಿ ವಿಸ್ತೀರ್ಣವಿದೆ. ಗೋವುಗಳು ವಾಸಿಸೋದಕ್ಕೆ ಅನುಕೂಲವಾಗುವಷ್ಟು ಸಮೃದ್ಧಿಯಾಗಿ ಗಾಳಿ ಬೆಳಕು ಬರುವಂತೆ ಈ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಇಲ್ಲಿ ಚಿಕ್ಕ ಕರುವಿನಿಂದ ಹಿಡಿದು ಬೃಹದಾಕಾರದ ಗೂಳಿಯವರೆಗೂ ನಾವು ನೋಡಬಹುದು. ಅಷ್ಟು ಸಂಖ್ಯೆಯ ದನಗಳನ್ನು ಇಲ್ಲಿ ಸಾಕಲಾಗಿದೆ. ಈಗ ಇತ್ತೀಚೆಗೆ ಕೊಟ್ಟಿಗೆಗಳೇ ಕಡಿಮೆಯಾಗಿದೆ ಹಳ್ಳಿಗಳಲ್ಲಿ. ಹಾಗೆ ಒಂದು ಆಕಳನ್ನು ಸಾಕೋದಕ್ಕೆ ಕೂಡ ತುಂಬ ಕಷ್ಟಪಡಬೇಕಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಇಲ್ಲಿ ಸಹಸ್ರ ಸಂಖ್ಯೆಯ ಗೋವು, ಎತ್ತು, ಗೂಳಿಗಳನ್ನು ಸಾಕ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹುಲ್ಲು ಹಾಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇದೆ. ಇಲ್ಲಿ ಹೆಚ್ಚು ಜನರು ಆಗಾಗ ಬರ್ತಾನೆ ಇರ್ತಾರೆ ನೋಡೋದಕ್ಕೆ. ಅವರಿಗೂ ಕೂಡ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇದೆ. ಈ ಗೋಸ್ವರ್ಗದ ವಿಶೇಷತೆ ಎಂದರೆ ಇಲ್ಲಿ ಯಾವುದೇ ಹಸು ಅಥವಾ ಎತ್ತನ್ನು ಕಟ್ಟಿ ಹಾಕಿರುವುದಿಲ್ಲ. ಅವರ ಪಾಡಿಗೆ ಅವು ಸ್ವಚ್ಛಂದವಾಗಿ ಓಡಾಡಿಕೊಂಡಿರುತ್ತವೆ. ಹೊರಗೆ ಹೋಗದಂತೆ ಕಂಪೌಂಡ್ ನಿರ್ಮಿಸಲಾಗಿದೆ. ಈ ಕಟ್ಟಡವನ್ನು 90 ದಿನಗಳಲ್ಲಿ ಕಟ್ಟಿ ಮುಗಿಸಲಾಗಿದೆ ಎಂದು ಹೇಳಲಾಗುತ್ತೆ. ಗೋಸ್ವರ್ಗದ ಪರಿಕಲ್ಪನೆ ಶ್ರೀರಾಮಚಂದ್ರಾಪುರ ಮಠದ ಗುರುಗಳ ಕನಸಾಗಿದ್ದು, ಇಲ್ಲಿಗೆ ಸೇರಬೇಕಾದ ಅಷ್ಟು ಮನ್ನಣೆ ಶ್ರೀರಾಮಚಂದ್ರಾಪುರ ಮಠಕ್ಕೆ ಸಲ್ಲಬೇಕು. ಇಲ್ಲಿ 700ಕ್ಕೂ ಅಧಿಕ ದೇಸಿ ಹಸುಗಳಿವೆ. ಹಸುವಿನ ಉಸಿರು ನಮಗೆ ತಾಕಿದ್ರೆ ನಮ್ಮ ರೋಗಗಳು ನಿವಾರಣೆ ಆಗುತ್ತೆ ಅನ್ನುವ ನಂಬಿಕೆ ಇದೆ. ಇಲ್ಲಿಗೆ ಬರುವ ಜನರು ಗೋವುಗಳನ್ನು ನೋಡುತ್ತಾ ಮುಟ್ಟುತ್ತಾ ಒಂದು ರೌಂಡ್ ಓಡಾಡುವಂತೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಧ್ಯದಲ್ಲಿ ನೀರಿನ ಕೊಳವಿದೆ. ಅದರ ಮಧ್ಯದಲ್ಲಿ ಸಪ್ತ ಸನ್ನಿಧಿ ಮಂಟಪವಿದೆ. 7 ದೇವತೆಗಳು ನೀರಿನ ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಇಲ್ಲಿಗೆ ಬರುವ ಜನರು ಗೋವುಗಳಿಗೆ ತಮ್ಮ ಶಕ್ತಿಗನುಗುಣವಾಗಿ ಸೇವೆಯನ್ನು ಸಲ್ಲಿಸಬಹುದು. ಹರಕೆಗಳನ್ನು ಮಾಡಿಕೊಂಡು ಇಲ್ಲಿಗೆ ಬಂದು ಸೇವೆ ಸಲ್ಲಿಸುವವರಿದ್ದಾರೆ. ತುಲಾಭಾರ ಸೇವೆ, ಒಂದು ದಿನದ ಆಹಾರ ಸೇವೆ, ಹೀಗೆ ತಮ್ಮ ಶಕ್ತಿಗನುಗುಣವಾಗಿ ಸೇವೆ ಸಲ್ಲಿಸ್ಬೋದು. ಗೋಸ್ವರ್ಗದಲ್ಲಿ ಆಫೀಸ್ ಇದ್ದು ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡಲಾಗತ್ತೆ. ಕುಟುಂಬದವರೆಲ್ಲರೂ ಇಲ್ಲಿಗೆ ಬಂದು ಒಂದು ದಿನದ ಪರಿಪೂರ್ಣವಾದ ಪ್ರವಾಸವನ್ನು ಮಾಡಬಹುದು. ಒಮ್ಮೆ ಭೇಟಿ ಕೊಡಿ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದೇ ತರಹ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.